ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ನಿಮ್ಮ ಬಗ್ಗೆ ಅವರೇನು ಅಂದ್ಕೊಳ್ತಾ ಇದ್ದಾರೆ ನೋಡುವ. ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ತುಂಬ ನಿಮ್ಮ ವ್ಯಕ್ತಿ ಎಮೋಷ್ನಲ್ ಆಗಿದ್ದಾರೆ. ಕೆಲವೊಂದು ಸಮಸ್ಯೆಗಳು ಅವರಿಗೆ ಕಾಡ್ತಾ ಉಂಟು. ಅವರ ಲೈಫಲ್ಲಿ ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಒಂದು ರೀತಿ ನಾನು ಇದೇ ಥರ ಇರಬೇಕು, ಅದೇ ಥರ ಇರಬೇಕು. ಸೊ ಎಲ್ಲ ಒಂದು ಕಡೆ ಸಮಸ್ಯೆ ಅನ್ನೋದು ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಕೆಲವು ತಿಂಗಳಿನಿಂದ ತುಂಬ ಸಮಸ್ಯೆ ಆಗ್ತಾ ಉಂಟು. ಇಲ್ಲಿ ಕೆಲವರಿಗೆ ಒಮ್ಮೆ ಪಾಸಿಟಿವ್ ಆಗಿರ್ತಾರೆ, ಮತ್ತೊಮ್ಮೆ ನೆಗೆಟಿವ್ ಶೇಡಲ್ಲಿರ್ತಾರೆ. ಎಲ್ಲ ಒಂದು ಕಡೆ ಸರಿಯಾಗಿ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಾನೇನು ಮಾಡ್ತಾ ಇದ್ದೇನೆ ಅನ್ನೋದೇ ಆ ವ್ಯಕ್ತಿಗೆ ಗೊತ್ತಿಲ್ಲದೇ ಇರ್ಬೋದು. ಅವರ ಒಂದು ಮಾತು ಕೂಡ ಟ್ಯಾಲಿ ಆಗ್ತಾ ಇಲ್ಲ ನಿಮ್ಮ ಜೊತೆ ಮಾತನಾಡುವಾಗ. ಸೊ ಅವ್ರೇನು ಮಾತನಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು, ನಿಮಗೆ ಕ್ಲಾರಿಟಿ ಇಲ್ಲ ಇಲ್ಲಿ. ಇಲ್ಲಿ ಕೆಲವರು ಬ್ರೇಕಪ್ ಆಗಿದೆ, ಸಪ್ರೇಷನಲ್ಲಿ ಇದ್ದೀರಾ, ವೆಯ್ಟ್ ಮಾಡಿ. ಸೊ ಜೀವ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳ್ತೆ. ಇಲ್ಲಿ ಯಾವುದು ಕೂಡ ಅಂದ್ಕೊಂಡ ಟೈಮ್ನಲ್ಲಿ ಆಗಲ್ಲ. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದಾರೆ. ಪ್ರೀತಿ ಅನ್ನೋದು ಉಂಟು. ಸೊ ಆದರೆ ಟೆನ್ಷನ್ ಅನ್ನೋದಿರ್ಬೋದು ಅಥವಾ ಸ್ಟ್ರೆಸ್ ಅನ್ನೋದಿರ್ಬೋದು ಜಾಸ್ತಿ ಆಗಿ ಉಂಟು ನಿಮ್ಮ ವ್ಯಕ್ತಿಗೆ. ಅದು ಎಲ್ಲ ಒಂದು ಕಡೆ ರಿಲೇಷನ್ಶಿಪ್ಪನ್ನು ಹಾಳು ಮಾಡ್ತಾ ಉಂಟಂತ ಹೇಳ್ಬೋದು. ಇಲ್ಲಿ ಯಾವ ವ್ಯಕ್ತಿ ಒಂದು ರೀತಿಯಲ್ಲಿ ಚೆನ್ನಾಗಿ ಇರಲಿಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಾರೆ. ಲೈಫಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಆಗಿ ಹೋಗಬೇಕು, ನನ್ನ ಜೊತೆ ಹಣ ಆಗಬೇಕು, ನಾನು ಟಾಪ್ ಲೆವೆಲ್ಗೆ ಹೋಗಬೇಕು, so tension free life lead ಮಾಡಬೇಕು ಅಂತ. ಸೊ ಅವರು ಏನನ್ನು ಕಲ್ಕೊಳ್ತಾ ಇದ್ದೇನೆ ಅಂತ ಅವರಿಗೇ ಗೊತ್ತಾಗ್ತಾ ಇಲ್ಲ. ಇದು ಅವರ ಮನಸ್ಸಿನ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ತುಂಬ ಬಿಸಿ ಇರ್ತಾರೆ, ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ, ಅತಿಯಾಗಿ ನೋವನ್ನು ಕೂಡ ಅನುಭವಿಸ್ತಾರೆ. ಕೆಲವೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾರೆ, ಮತ್ತು ಕೆಲವೊಂದು ಸಲ ಮೌನವಾಗಿರ್ತಾರೆ. ನೀವಾಗಿ ಕೇಳಿದ್ರು ಏನೂ ಹೇಳಲ್ಲ, ಸಿಟ್ಟು ಮಾಡ್ಕೊಳ್ತಾರೆ, ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಾರೆ. ಇಲ್ಲಿ ಕಾಂಟೆಂಟಲ್ಲಿ ಇರುವರು ಕೂಡ ಎಲ್ಲದಕ್ಕೂ ರೇಗ್ತಾರೆ, ಬೇಸರ ಮಾಡ್ಕೊಳ್ತಾರೆ. ಸೊ ಏನು ಅಂತ ಅರ್ಥ ಆಗುವಂತಹ ಸಿಚುವೇಶನ್ ಇಲ್ಲ ಅವರದ್ದು. ಅಂದರೆ ಇಲ್ಲಿ ಆ ವ್ಯಕ್ತಿಯ ಮೈಂಡ್ಸೆಟ್ ಇವಾಗ ಸರಿ ಇಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಎಲ್ಲನೂ ಸರಿಯಾಗಲಿಕ್ಕೆ. ಕೆಲವೊಂದು ಸಮಸ್ಯೆಗಳಿಂದ ಅಥವಾ ನೆಗೆಟಿವ್ ಎನರ್ಜಿಯಿಂದ ಅವರು ಹೊರ ಬರಬೇಕು ಅಂದ್ರೂ ಟೈಮ್ ಬೇಕಿಲ್ಲಿ. ಅವರು ಇಲ್ಲಿ ನಿಮ್ಮ ಜೊತೆ ಕ್ಲಿಯರಾಗಿ ಯಾವುದನ್ನು ಹೇಳದೇ ಇರ್ಬೋದು. ಅಂದರೆ ಅವರಾಗಿ ಎಲ್ಲವನ್ನು ಸರಿ ಮಾಡಿಕೊಂಡು ಹೋಗುವಂಥ ಪ್ರಯತ್ನದಲ್ಲಿದ್ದಾರೆ. ಅವರೇ ನೋವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಏನೋ ಜಸ್ಟ್ ಆಗಿ ಕಾಣ್ತಾ ಇಲ್ಲ, ಬಟ್ ಅವರದ್ದು ಇರುವಂಥ ಪ್ರಾಬ್ಲಮ್ ಇರ್ಬೋದು, ಸ್ಟ್ರಗಲ್ ಇರ್ಬೋದು. ಸೊ ಅದು ಸ್ವಲ್ಪ ಅವರಿಗೆ ಕಿರಿಕಿರಿ ಮಾಡ್ತಾ ಉಂಟು.
ಮತ್ತು ಇಲ್ಲಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಎಷ್ಟೇ ಸಿಟ್ಟು ಮಾಡಿಕೊಂಡ್ರೂ ಪ್ರೀತಿ ಅನ್ನೋದಿಲ್ಲಿ ಪವಿತ್ರವಾಗಿ ಉಂಟು, ಟ್ರೂ ಆಗಿ ಉಂಟು. ಹಾಗಾಗಿ ಒಂದು ಸೋಲ್ಮೇಟ್ ಲೆವೆಲಿಂದ ಪ್ರೀತಿ ಅನ್ನೋದು ತುಂಬ ಡೀಪಾಗಿ ಉಂಟು ಇಬ್ಬರದ್ದು ಕೂಡ. ಕಮಿಟ್ಮೆಂಟಿಗೆ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಕೊಡ್ತಾರೆ. ಸೊ ಅದು ಸ್ವಲ್ಪ ಲೇಟಾಗಿ, ಸ್ವಲ್ಪ may takes 8 to 1.5 year time ಉಂಟು. ಸೊ ವೆಯ್ಟ್ ಮಾಡಿ, ಅವರು ನಿಮಗೆ ಬೇಕು ಅಂದರೆ ನೀವು ವೆಯ್ಟ್ ಮಾಡಿ. ಅಂದರೆ ಇಲ್ಲಿ ನಿಮ್ಮಿಬ್ಬರದ್ದು ಪ್ಯಾರ್ ಅಂಡರ್ಸ್ಟ್ಯಾಂಡಿಂಗ್, ಅಡ್ಜಸ್ಟ್ಮೆಂಟ್ ಎಲ್ಲನೂ ಚೆನ್ನಾಗುಂಟು. ಬಟ್ ಕೆಲವೊಂದು ಸಲ ಅವರ ಆ ವ್ಯಕ್ತಿಯ ಮಾತುಕತೆ ಅರ್ಥ ಆಗಲ್ಲ, ಕಮ್ಯುನಿಕೇಷನ್ ಇಲ್ಲಿ ಸರಿಯಾಗಿ ಆಗ್ತಾ ಇಲ್ಲ. ಒಂದು ಚೆನ್ನಾಗಿ ಮೈಂಡ್ ಕೂಲಾಗಿ ಕಮ್ಯುನಿಕೇಷನ್ ಆಗಬೇಕು, ಕ್ಲಿಯರ್ ಕಟ್ಟಾಗಿ. ಸೊ ಎಲ್ಲಿಯಾದರೂ ಅವರು ಮೀಟ್ ಆಗುವಂತ ಹೇಳಿದರೆ ಒಂದು ನ್ಯಾಚುರಲ್ ಆಗಿರುವಂಥ ಪ್ಲೇಸ್, ಒಂದು ಟೆಂಪಲ, ತುಂಬ ನ್ಯಾಚುರಲ್ ಆಗಿರುವಂತಹ ಪ್ಲೇಸ್ಗೆ ಕರ್ಕೊಂಡು ಹೋಗಿ. ಸೊ ನೇಚರ್ ಕೆಲವೊಂದು ಸಲ ನಮ್ಮನ್ನು, ಕೆಲವೊಂದು ಸಲ ಅಂತಲ್ಲ, ತುಂಬ ಸಲ 100% ಅದು ಕ್ಯೂರ್ ಮಾಡುತ್ತೆ. ಎಂಥದ್ದೇ ನೋವಿರಲಿ, ಎಂಥದ್ದೇ ಪೇನ್ಫುಲ್ ಸ್ಟ್ರೆಸ್ ಇರಲಿ, ಸೊ ಅದು ಕ್ಯೂರ್ ಮಾಡುತ್ತೆ. ಸೊ ಹಾಗಾಗಿ ನ್ಯಾಚುರಲ್ ಪ್ಲೇಸ್ಗೆ ಹೋಗಿ, ಖಂಡಿತವಾಗಿಯೂ ಆ ವ್ಯಕ್ತಿಯಲ್ಲಿ ಒಂದು ಬದಲಾವಣೆಯನ್ನು ನೋಡ್ತೀರಾ. ಆದಷ್ಟು ತಾಳ್ಮೆಯಿಂದ ಮಾತನಾಡಿ. ಅವರು ಕಾಲ್ ಮಾಡಿದಾಗ ರ್ಯಾಶ್ ಆಗಬೇಡಿ. ನಿಮಗೆ ಇಲ್ಲಿ ನೋವಾಗುತ್ತೆ, ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ನನಗೆ ಅರ್ಥ ಆಗುತ್ತೆ ಇದು. ಅಂದರೆ ಇವಾಗ ಈ ಸಿಚುವೇಶನ್ ಹೇಗಂತಂದರೆ, ವಿಡಿಯೋ ನೋಡುವವರು ನೀವು ತುಂಬ ಪೇನ್ಫುಲ್ ಸಿಚುವೇಶನ್ ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ನೀವೆಷ್ಟು ಸಮಾಧಾನದಿಂದ ಇರ್ತೀರಾ, ಪಾಸಿಟಿವ್ ಆಗಿರ್ತೀರಾ, ಅಷ್ಟು ಬೇಗ ನಿಮ್ಮ ವ್ಯಕ್ತಿ ಒಂದು ನೋವಿನ ಸಿಚುವೇಶನಿಂದ ಇರ್ಬೋದು, ಅವರ ಲೈಫಲ್ಲಿರುವಂತಹ ನೆಗೆಟಿವ್ ಎನರ್ಜಿಯಿಂದ ಅಥವಾ ಸಮಸ್ಯೆಗಳಿಂದ ಹೊರಬರ್ತಾರೆ. ಧೈರ್ಯವಾಗಿರಿ, ಮೆಡಿಟೇಷನ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಪಾಸಿಟಿವ್ ಆಗಿರಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ ನಾನು ಸಪ್ರೇಟಾಗಿ ವೀಡಿಯೋಸ್ ಮಾಡಿ ಹಾಕ್ತೇನೆ. ಸೊ ನಿಮ್ದು ಏನು ಆದ್ಯತೆ ಉಂಟು, ನಿಮ್ದು ಏನು ಸಮಸ್ಯೆ ಉಂಟು, ನೋವುಂಟು, ಸೊ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದು ಐದಾಗಿರುತ್ತೆ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. 3 ಲೆವೆಲಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್, ಪ್ರಾಬ್ಲಮ್ ಸಾಲ್ವಿಂಗ್ ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ ಕೆಲವೊಂದು ನಿಮಗೆ ಮಂತ್ರಗಳನ್ನು ಹೇಳ್ಕೊಡ್ತೇನೆ, ತಂತ್ರಗಳನ್ನು ಹೇಳ್ಕೊಡ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ಅಗತ್ಯ ಇರುವ ಸಂದರ್ಭದಲ್ಲಿ ನಾನೇ ನಿಮ್ಮ ಪರವಾಗಿ ಕೆಲವೊಂದು ಮಂತ್ರಗಳನ್ನು ಹಾಗೆಯೇ ತಂತ್ರಗಳನ್ನು ಮಾಡ್ತೇನೆ. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೊಡ್ತೇನೆ. ನಿಮ್ಮ ಕರೆಂಟ್ ಎನರ್ಜೀಸ್ ಹಾಗೆಯೇ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್ ನೋಡಿಬಿಟ್ಟು ಏನೇ ಒಂದು ವಿಷಯ ಇದ್ರೂ, love related, relationship related, marriage related, ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಮಾತನಾಡ್ತಾ ಇಲ್ಲ, ಚೆನ್ನಾಗಿಲ್ಲ ಈ ರಿಲೇಷನ್ಶಿಪ್ ಅನ್ನೋದಿರ್ಬೋದು, ಅಥವಾ ಮದುವೆ ಆಗ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಅಥವಾ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇಲ್ಲ, ಜಾಬ್ ಬಗ್ಗೆ ಇರ್ಬೋದು. ಸೊ ಏನೇ ಒಂದು ಪ್ರಶ್ನೆ ಇದ್ರೂ, ಹೆಲ್ತ್ ರಿಲೇಟೆಡ್ ಇಶ್ಯೂ ಇದ್ರೂ ನೀವು ನನ್ನ ಜೊತೆ ಕೇಳ್ಬೋದು. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಆಗೋದಿಲ್ಲ ಅಂದರೆ ಜಾಯಿನ್ ಬಟನ್ ಜಾಯಿನ್ ಆಗೋದಿದ್ರೆ ಜಾಯಿನ್ ಆಗ್ಬೋದು.
ಮತ್ತು thanks ಅನ್ನೋ ಒಂದು ಬಟನ್ ಉಂಟು. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು thanks ಅಂತ ಮಾಡ್ಬೋದು. ಸೊ ಇದು ನನಗೆ ಅಂತ ಅಲ್ಲ, ಸೊ ಯಾರಾದರೂ ವೀಡಿಯೋ ನೋಡ್ತೀವಿ, ನಿಮಗೆ ಏನಾದರೂ ಇಷ್ಟ ಆಯಿತು, ಅವರದ್ರಿಂದ ಏನಾದರೂ ಹೆಲ್ಪ್ ಆಯಿತು, ಸೊ ನಿಮಗೆ thanks ಮಾಡೋದಿದ್ರೆ ಮಾಡ್ಬೋದು. ಸೊ ಇಲ್ಲಿ ಕೆಲವರು ಯೂಟ್ಯೂಬರ್ಸ್ ಕೂಡ ಇದ್ದೀರಾ. ಸೊ ಇದು ಆಪ್ಷನ್ ಕೆಲವರಿಗೆ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಅಂದರೆ ನೀವೇನಾದರೂ ನಿಮ್ಮ ಅಂದರೆ ಅವರ ವಿಡಿಯೋ ಇಷ್ಟ ಆಯಿತು, ಸೊ ಏನಾದರೂ ನಿಮಗೆ ಪೇ ಮಾಡಬೇಕು ಅಂದರೆ ಮಾಡ್ಬೋದು. ಇದೊಂದು ಆಪ್ಷನ್ ಉಂಟು. ಸೊ ಇದು ಹೊಸದಾಗಿ ಯಾರು ಅಂದರೆ ಯೂಟ್ಯೂಬರ್ಸ್ ಇದ್ದೀರಾ, ಸೊ ಅವರಿಗೆ ಗೊತ್ತಿರಲ್ಲ, ಮುಂಚಿನಿಂದಲೂ ಉಂಟು ಇದು ಆಪ್ಷನ್, ಕೆಲವರಿಗೆ ಸಿಕ್ಕಿರುತ್ತೆ. ಸೊ ಇದನ್ನು ಎನೇಬಲ್ ಮಾಡ್ಕೊಳ್ಳಿ. ಏನೇ ಒಂದು ಸಮಸ್ಯೆ ನೋವಿದ್ರೂ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಭಯಪಡಬೇಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಧೈರ್ಯವಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಹೈಪ್ ಮಾಡಲಿಕ್ಕೆ ಮರಿಬೇಡಿ. ಸೊ ಇದು ಜಾಸ್ತಿ ಜನರಿಗೆ ರೀಚ್ ಆಗುವ ಥರ ನೋಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.